20 ವರ್ಷ ಚಿಕ್ಕನಾಯಕನಹಳ್ಳಿನಲ್ಲಿ ಕಾಂಗ್ರೆಸ್ ಪಕ್ಷನ ಕಟ್ಟಿ ಬೆಳೆಸಿದಂತ ಚಿಕ್ಕರಾಮಯ್ಯರ ಮಗರಾದಂತಹ ಬಸವರಾಜು ಸರ್ ಇದ್ದಾರೆ. ಚಿಕ್ಕನಾಯಕನಹಳ್ಳಿ ಸಾಯಿ ಗಂಗಾ ಆಸ್ಪತ್ರೆಯ ಓನರ್ ಆದಂತಹ ರಾಧಾ ಮೇಡಮ್ ಇದ್ದಾರೆ, ಪಾರ್ವತಮ್ಮರ್ ಇದ್ದಾರೆ, ಮೊಹಮ್ಮದ್ ಅಲ್ತಾಫ್ ಸರ್ ಇದ್ದಾರೆ, ಬ್ರಹ್ಮಾನಂದ್ ಸರ್ ಇದ್ದಾರೆ, ಪ್ರಧಾನ ಕಾರ್ಯದರ್ಶಿ ಸತೀಶ್ ಸರ್ ಇದ್ದಾರೆ. ನಾವೆಲ್ಲರೂ ಇಲ್ಲೆಲ್ಲ ಬಂದು ನಿಮ್ಮನ್ನ ಕೈ ಜೋಡಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೇಳಕ್ ಬಂದಿದೀವಿ. ಯಾಕೆ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಡೋದಕ್ಕೆ ಹಾಕ್ಬೇಕು ಅಂತ ರಾಧಾ ಮೇಡಮ್ ಅವ್ರು ಫಸ್ಟ್ ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ವ್ಯತ್ಯಾಸ ನಿಮ್ಗೆ ಗೊತ್ತಿದೆ, ಜಾಸ್ತಿ ಏನು ಹೇಳ್ಬೇಕಾಗಿಲ್ಲ. 5 ವರ್ಷ ಬಿಜೆಪಿ ಸರ್ಕಾರ ಇದ್ದಿದ್ದಕ್ಕೂ 10 ತಿಂಗಳು ನಮ್ಮ ಕಾಂಗ್ರೆಸ್ ಸರ್ಕಾರ ಇರೋದಕ್ಕೂ ವ್ಯತ್ಯಾಸ ನಿಮ್ಗೆ ಗೊತ್ತು. ನಮ್ಮ ಮೋದಿಜಿ ಅವರು ಒಬ್ಬ ಪ್ರಧಾನ ಮಂತ್ರಿ ಆಗಿದ್ದಂಥವ್ರು. ಪ್ರಧಾನಮಂತ್ರಿ ಅಂದ್ರೆ ನಮ್ಮೆಲ್ಲರಿಗೂ ಒಂದು ತಂದೆ ಸಮಾನದಲ್ಲಿ ಇದ್ದಂಥವ್ರು. ಅವರು ಕೆಲವೊಂದು ಗ್ಯಾರಂಟಿಗಳಂತ ಹೇಳೋಕ್ಕಿಂತ ಒಂದು ಆಶ್ವಾಸನೆಗಳನ್ನ 2014ರಲ್ಲಿ ಕೊಡ್ತಾರೆ. ಮೊದಲನೇದು ಏನ್ ಕೊಡ್ತಾರೆ, ಕಪ್ಪು ಹಣವನ್ನ ನಾನು ತಂದು ನಿಮ್ಮೆಲ್ಲರಿಗೂ ಪ್ರತಿ ಮನೆಗೂ 15 ಲಕ್ಷ ರೂಪಾಯಿ ಅಕೌಂಟಿಗೆ ಹಾಕ್ತೀನಿ ಅಂತ ಕೊಡ್ತಾರೆ ಮೊದಲನೇದು. ಎರಡನೇದು, ರೈತರ ಆದಾಯವನ್ನ ದುಪ್ಪಟ್ಟು ಮಾಡ್ತೀನಿ ಅಂತ ಹೇಳಿದ್ರು. ಮತ್ತೆ ಇನ್ನ ಬೆಲೆ ಏರಿಕೆಗಳು ಅದನ್ನ ನಾನು ಕಡಿಮೆ ಮಾಡ್ತೀನಿ, ಸಿಲಿಂಡರ್ ಎಲ್ಲ ಕಡಿಮೆ ಮಾಡ್ತೀನಿ ಅಂತ ಎಲ್ಲ ಇನ್ನು ಅನೇಕ ಆಶ್ವಾಸನೆಗಳನ್ನ 2014ರಲ್ಲಿ ನಮ್ಮ ಮೋದಿಜಿಯವರು ಕೊಟ್ರು. ಯಾವ್ದಾದ್ರೂ ಈಡೇರಿಸಿದಾರ? ಪ್ರತಿಯೊಂದು ವಿಡಿಯೋಗಳನ್ನ ನೀವು ನೋಡಿದೀರಾ, ಯಾವುದನ್ನು ಈಡೇರಿಸಿಲ್ಲ. ಈ ತರ ಮಾಡಿದ್ರೆ ನಮ್ಮ ಭಾರತವನ್ನ ಒಂದು ಸುಭಿಕ್ಷ ರಾಷ್ಟ್ರ ನಮ್ದು, ನಮ್ಮ ಭಾರತದ ಒಂದು ಮರ್ಯಾದೆ ಏನಾಗ್ಬೇಕು? ಅವರು ಪ್ರಧಾನಿ ಆದಂತವ್ರು ನುಡಿದಂತೆ ನಡೆದಿಲ್ಲ ಅಂತಂದ್ರೆ ಏನಾಗುತ್ತೆ ನಮ್ಮ ಭಾರತದ ಒಂದು ಮರ್ಯಾದೆ ಅಲ್ವಾ? ಅದೇ ರೀತಿ ನಿಮ್ಗೆ ಗೊತ್ತಿರಂಗೆ ಕಳೆದ ವಿಧಾನಸಭೆ ಎಲೆಕ್ಷನ್ ಅಲ್ಲಿ ನಮ್ಮ ಸಿದ್ದರಾಮಯ್ಯ ಸರ್ ಹಾಗೆ DK Shivakumar sir ಕೆಲವೊಂದು ನಿಮ್ಗೆ ಗ್ಯಾರಂಟಿಗಳನ್ನ ಹೇಳಿದ್ರು, ಗೊತ್ತಿದೆ ಅಲ್ವಾ? ಮೊದಲನೇದು ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅನ್ನಭಾಗ್ಯ, ಶಕ್ತಿ ಯೋಜನೆ, ಯುವ ನಿಧಿ. ಪ್ರತಿ 5 ಗ್ಯಾರಂಟಿಯನ್ನ ನಮ್ಮ ಸಿದ್ದರಾಮಯ್ಯ ಸರ್ ಕಳೆದ 10 ತಿಂಗಳಿಂದ ಯಾವುದನ್ನೂ ನಿಲ್ಸಿಲ್ಲ. ಎಲ್ಲರಿಗೂ 2000 ರೂಪಾಯಿ ಬರ್ತಿದೆ ಅಲ್ವಾ ಅಕೌಂಟ್ಗೆ? ಕರೆಂಟ್ ಎಲ್ಲ ಉಚಿತ ಇದೆ ಅಲ್ವಾ? ಮತ್ತೆ ನೀವು ಬಸ್ಸಲ್ಲೆಲ್ಲ ಉಚಿತವಾಗಿ ಓಡಾಡ್ತಿದ್ದೀರಾ. ಅಕ್ಕಿನೂ 6 ಕೆಜಿ ಕೊಡ್ತಾ ಇದ್ದಾರೆ, ಉಳಿದನ್ನ ಕೊಡಕ್ ಆಗ್ತಾ ಇಲ್ಲ, ಅದ್ರದ್ದು ಪರವಾಗಿ ಅದ್ರದ್ದು ದುಡ್ಡನ್ನ ಕೊಡ್ತಾ ಇದ್ದಾರೆ. ಇನ್ನ ಯುವ ನಿಧಿ ಅದು ಎಲ್ಲರಿಗೂ ಬರ್ತಾ ಇದೆ. ಹೀಗೆ ನುಡಿದಂತೆ ನಡೆದ ಸರ್ಕಾರ ನಮ್ದು. ಅದನ್ನ 10 ತಿಂಗಳಿಂದ ನಾವು ಕೊಡ್ತಾ ಬಂದಿದ್ದೀವಿ. ಈಗ ಇದೇ ರೀತಿಯಾಗಿ ಕೇಂದ್ರ ಸರ್ಕಾರದಿಂದ ಮತ್ತೆ 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ. ಯಾವ್ದ್ಯಾವ್ದಪ್ಪ ಅಂದ್ರೆ, ಮಹಾಲಕ್ಷ್ಮಿ ಗ್ಯಾರಂಟಿ ಮೊದಲನೇದು, ಪ್ರತಿ ಬಡ ಕುಟುಂಬದ ಒಬ್ಬ ಮಹಿಳೆಗೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಡ್ತೀವಿ. ನೀವು ಅದನ್ನ ಮನೆಯಲ್ಲಿ ಮಕ್ಳಿಗೆ ಓದಿಸ್ಲಿಕ್ಕಾಗಿರ್ಬೋದು, ಇಲ್ಲ ಮದ್ವೆ ಮಾಡೋದಕ್ಕೋ ಇನ್ನೇನಕ್ಕೂ ನಿಮ್ ಕಷ್ಟಕ್ಕೆಲ್ಲ ಬಳಸ್ಕೋಬಹುದು. ಎರಡನೇದು ಯುವ ಬೆಳಕು ಅಂತ, ವಿದ್ಯಾವಂತ ನಿರುದ್ಯೋಗ ಯುವಕರಿಗೆ ಮೊದಲ ಉದ್ಯೋಗದ ಗ್ಯಾರಂಟಿ. ಎಲ್ಲ ಓದಿ ಓದಿ ಡಿಗ್ರಿಗಳು ಮಾಡ್ಕೊಂಡು ಆಚೆ ಬರ್ತಿದ್ದಾರೆ. ಕೆಲಸ ಯಾರಿಗೆ ಸಿಗ್ತಿದೆ? ಗೌರ್ಮೆಂಟ್ ಕೆಲಸ ಯಾರಿಗೂ ಸಿಗ್ತಿಲ್ಲ. ಅವ್ರೇನೋ UPSC coaching ಆಗಿರ್ಬೋದು, ನೀಟ್ ಕೋಚಿಂಗ್ ಏನೊಂದಕ್ಕನ ಬೇಕಾಗುತ್ತೆ ಅವ್ರಿಗೆ. ಹಂಗಾಗಿ ಅವ್ರಿಗೆ ಕೆಲಸ ಸಿಗೋವರೆಗೂ ಪ್ರತಿ ವರ್ಷ 1 ಲಕ್ಷ ರೂಪಾಯಿ ಅಕೌಂಟಿಗೆ ಹಾಕ್ತೀವಿ. ಪ್ಲಸ್ ನಾವು ಉದ್ಯೋಗವನ್ನ ಸೃಷ್ಟಿ ಮಾಡ್ತೀವಿ ಅಂತ ನಮ್ಮ ರಾಹುಲ್ ಗಾಂಧಿ ಅವರು ಎರಡನೇ ಗ್ಯಾರಂಟಿಯನ್ನ ಕೊಟ್ಟಿದ್ದಾರೆ. ಇನ್ನು ಮೂರನೇದು ಸಾಲ ಮನ್ನಾ ಅಂತ. ನೀವು ಅನೇಕ ಸಂಘಗಳಲ್ಲಿ ಸಾಲ ತಗೊಂಡಿರ್ತೀರಾ, ಬ್ಯಾಂಕ್ಗಳಲ್ಲಿ ಸಾಲ ತಗೊಂಡಿರ್ತೀರಾ, ಎಲ್ಲರ ಸಾಲವನ್ನ ಮನ್ನಾ ಮಾಡ್ತೀನಿ ಅಂತ ಮೂರನೇ ಗ್ಯಾರಂಟಿ. ಇನ್ನೊಂದು ಶ್ರಮಿಕ ನ್ಯಾಯ ಅಂದ್ಬಿಟ್ಟು ಗಂಡ್ಮಕ್ಳು ಹೆಣ್ಮಕ್ಳಿಗೂ ಸಮನಾಗಿ ಕೂಲಿ ಸಿಗ್ಬೇಕು ಅನ್ನೋದು, ಸಮಾನತೆ ಇರಬೇಕು ಅಂತ ಅದು 200 ರೂಪಾಯಿ 250 ಇದ್ದದನ್ನ 400 ರೂಪಾಯಿಗೆ ಏರಿಕೆ ಮಾಡಿದ್ದಾರೆ ಮನ್ರೇಗಾ ಪ್ರಾಜೆಕ್ಟ್ನ ಅಡಿಯಲ್ಲಿ ಅದು. ಇನ್ನು ಹೀಗೆ ಅನೇಕ ಗ್ಯಾರಂಟಿಗಳನ್ನ ನಮ್ಮ ಕೇಂದ್ರ ಸರ್ಕಾರ ಕೊಟ್ಟಿದೆ. ಹಾಗಾಗಿ ದಯಮಾಡಿ ಈ ಬಾರಿ 26ನೇ ತಾರೀಕು ಲೋಕಸಭಾ ಎಲೆಕ್ಷನ್ ಅಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಶ್ರೀ SP ಮುದ್ದಹನುಮೇಗೌಡರು ಸಾಹೇಬರು ನಿಂತಿದ್ದಾರೆ. ನೀವೆಲ್ಲರೂ ಅವ್ರ ಕ್ರಮ ಸಂಖ್ಯೆ 1, 26ನೇ ತಾರೀಕು ನೀವು ಅವ್ರಿಗೆಲ್ಲ ಅಮೂಲ್ಯವಾದ ಮತವನ್ನ ನೀಡುವ ಮುಖಾಂತರ ಅವ್ರನ್ನ ಜಯಶೀಲರನ್ನಾಗಿ ಮಾಡ್ಬೇಕು ಅಂತ ಕೇಳ್ಕೊಂತೀನಿ. ಈ ಗ್ಯಾರಂಟಿ ಕೊಡೋದು ಒಂದೇ ಅಲ್ಲ, ಗ್ಯಾರಂಟಿ ನಮ್ಮ ಜಿಲ್ಲೆನ, ನಮ್ಮ ತುಮಕೂರು ಜಿಲ್ಲೆ, ನಮ್ಮ ಕರ್ನಾಟಕನ ಅಭಿವೃದ್ಧಿನೂ ಮಾಡ್ಬೇಕು. ನಾವು ಬರೀ ಗ್ಯಾರಂಟಿ ಕೊಟ್ಬಿಟ್ರೆ ಸಾಕಾಗಲ್ಲ. ನಿಮ್ಗೆಲ್ಲ ಕುಡಿಯಕ್ ನೀರು ಬೇಕಲ್ವಾ? ಇನ್ನು ಬೇರೆ ನಿಮ್ಗೆ ಏನೇನೋ ಕೊಬ್ಬರಿ ಬೆಳೆಗಾರರು ಇರ್ಬೋದು, ಅಡಿಕೆ ಬೆಳೆಗಾರರು ಇರ್ಬೋದು, ಆ ಸಮಸ್ಯೆನ ಸಂಸತ್ನಲ್ಲಿ ಹೇಳೋರೊಬ್ರು ಬೇಕಲ್ವ ನಮ್ಗೆ. ಅಲ್ಲಿ ಮೇಲಿಂದ ಅನುದಾನ ತಂದ್ರೆ ತಾನೇ ನೀವು ಇಲ್ಲಿಗೆಲ್ಲ ಕೊಡಕ್ಕಾಗೋದು. ಹಂಗಾಗಿ ನಮ್ಮೆಲ್ಲರ ಪರವಾಗಿ ಧ್ವನಿ ಎತ್ತಿ ಮಾತಾಡಕ್ಕೆ ನಮ್ಮ ಮುದ್ದಹನುಮೇಗೌಡರು ಅವ್ರ ಕೈಲಿ ಮಾತ್ರ ಸಾಧ್ಯ ಅಂತ ಹೇಳ್ತಾ, ಹಾಗೇನೆ ಅಪ್ಪರ್ ಭದ್ರಾ ನೀರಿಂದಿರ್ಬೋದು, ಎತ್ತಿನೊಳೆ ಪ್ರಾಜೆಕ್ಟ್ ಇರ್ಬೋದು, ರೈತರ ಆತ್ಮಹತ್ಯೆ ವಿಚಾರ ಇರ್ಬೋದು, ಕೊಬ್ಬರಿ ಬೆಳೆಗಾರರ ಸಮಸ್ಯೆ ಇರ್ಬೋದು, ಇವೆಲ್ಲವನ್ನ ಅಭಿವೃದ್ಧಿ ಕೆಲಸನ ನಾವು ಮಾಡ್ಬೇಕಾಗುತ್ತೆ. ಹಂಗಾಗಿ ಗ್ಯಾರಂಟಿ ಒಂದ್ ಕೊಟ್ರೆ ಸಾಕಾಗಲ್ಲ. ದಯಮಾಡಿ ನೀವೆಲ್ಲರೂ SP ಮುದ್ದಹನುಮೇಗೌಡರು ಸರ್ಗೆ ಕ್ರಮ ಸಂಖ್ಯೆ 1 ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ಗೆಲ್ಲಿಸ್ಬೇಕು. ನೀವು ಅಷ್ಟೇ ಅಲ್ಲ, ನಿಮ್ಮ ಅಕ್ಕಪಕ್ಕದವ್ರಿಗೆ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧು ಬಳಗ ಎಲ್ಲಿದೆ ಎಲ್ಲರಿಗೂ ಹೇಳ್ಬೇಕು. ಬಡವ್ರ ಪರವಾದಂಥ ಸರ್ಕಾರ ಬರಬೇಕು. ಇಲ್ಲ ಅಂತಂದ್ರೆ ಈಗೇನ್ ಇಷ್ಟು ವರ್ಷ 10 ವರ್ಷದಿಂದ ನೀವೆಲ್ಲ ನರಳ್ತಿದ್ದೀರಾ, ಎಲ್ಲ ಬೆಲೆ ಏರಿಕೆ ಅದು ಆ ಥರ ಆಗ್ಬಿಡುತ್ತೆ. ದಯಮಾಡಿ ಇನ್ನಾದ್ರೂ ಎಚ್ಚೆತ್ಕೊಳ್ಳಿ, ದಯಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ಅಂತ ಎಲ್ಲರಲ್ಲೂ ಕೇಳ್ಕೊಂತೀನಿ.
ಈಗ.